ಮರಳು ಅಕ್ರಮ ತಡೆಗಟ್ಟಬೇಕಾದ ರಾಯಚೂರು ಗಣಿ ಅಧಿಕಾರಿಗಳು ಫುಲ್ ಸೈಲೆಂಟ್ ಆಗಿರೋದ್ರಿಂದ ಮಾನ್ವಿ ತಾಲೂಕಿನ ಚೀಕಲಪರ್ವಿ ಯಡಿವಾಳ ಸ್ಟಾಕ್ ಯಾರ್ಡ್ನಿಂದ ರಾತ್ರೋರಾತ್ರಿ ಅಕ್ರಮವಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಮರಳು ಲೂಟಿಗೆ ಕಾರಣ ಎಂಬ ಆರೋಪ ಸದ್ಯ ಕೇಳಿಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಚೀಕಲಪರ್ವಿ ಯಡಿವಾಳ ಸ್ಟಾಕ್ ಯಾರ್ಡ್ ಮತ್ತು ರಾಜಲಬಂಡ, ಜೂಕೂರು, ದದ್ದಲ್, ರಾಜೋಳ್ಳಿ ಗ್ರಾಮದಿಂದ ಮರಳು ಖದೀಮರು ಲೂಟಿ ಮಾಡಿದ್ರೂ ಸಹ ಗಣಿ ಅಧಿಕಾರಿ ಪುಷ್ಪಲತಾ ಮೇಡಂ ಅದೇನ್ ಡ್ಯೂಟಿ ಮಾಡ್ತಾರೆಂದು ಜನ ಪ್ರಶ್ನೆ ಮಾಡುವ ಹಾಗಿದೆ. ಇನ್ನು ಚೀಕಲಪರ್ವಿ ಸ್ಟಾಕ್ ಯಾರ್ಡ್ನಲ್ಲಿರುವ ಸಿಸಿ ಕ್ಯಾಮೆರಾಗಳು ಯಾವಾಗ ಆಫ್ ಆಗುತ್ತವೋ ಗೊತ್ತಿಲ್ಲ. ಒಟ್ನಲ್ಲಿ ಕಳೆದ 10 ದಿನಗಳಿಂದ ರಾತ್ರೋರಾತ್ರಿ ರಾಯಲ್ಟಿ ಇಲ್ಲದೆ ಮರಳು ಲೂಟಿ ಮಾಡ್ತಾರೆ. ಇದಕ್ಕೆಲ್ಲ ನೇರ ಹೊಣೆ ಗಣಿ ಅಧಿಕಾರಿ ಪುಷ್ಪಲತಾ ಅವರೇ ಕಾರಣ ಎಂದು ದಲಿತ ಸಂಘಟನಾಕಾರರ ಆರೋಪವಾಗಿದೆ. ಉನ್ನತ ಮಟ್ಟದ ಗಣಿ ಮತ್ತು ಭೂ ವಿಜ್ಞಾನ ಸಂಸ್ಥೆಯ ಅಧಿಕಾರಿಗಳು ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ ಸೂಕ್ತ ತನಿಖೆ ಮಾಡಿದರೆ ಸ್ಥಳೀಯ ಗಣಿ ಅಧಿಕಾರಿಗಳು ಅಮಾನತಾಗಿ ಮನೆಯಲ್ಲಿ ಮುದ್ದೆ ಮುರಿಯುವುದು ಖಂಡಿತ ಎಂಬುದು ಸಾರ್ವಜನಿಕರ ಮಾತಾಗಿದೆ.
ನನ್ನ ಹೆಸರು ಶಾಂತಪ್ಪ ಕಪ್ಪಗಲ್ ಅಂತ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು. ಸುಮಾರು ದಿನಗಳಿಂದ ಮಾನ್ವಿಯಲ್ಲಿ ಅಕ್ರಮವಾಗಿ ಮರಳು ಮಾಫಿಯಾ ಸದಾ ಕಂಟಿನ್ಯೂ ನಡೀತಾ ಬಂದದ. ಬಟ್ ಹಗಲೂ ನಡೀತದ ಮತ್ತು ರಾತ್ರಿಯೂ ನಡೀತದ. ಹಗಲು ರಾಯಲ್ಟಿ ಕೊಡ್ತಾರಂತಕ್ಕಂಥದ್ದು ಸಹಜ, ಬಟ್ ರಾತ್ರಿ ರಾಯಲ್ಟಿ ಯಾರು ಕೊಡ್ತಾರ? ಸುಮಾರು ಲಾರಿಗಳು ನಡೀತದ ಈ ಚಿಕ್ಕಲಪರ್ವಿ ಮತ್ತು ಯಡಿವಾಳ. ಈ ಸ್ಟಾಕು ಅಲ್ಲಿ ಹೆಂಗಾಗ್ತದ? ಆಮೇಲೆ GPSನೂ ಇಲ್ಲ. ಇಷ್ಟೆಲ್ಲ ಇದಕ್ಕೆ ಕಾರಣ ಗಣಿ ಮತ್ತು ಅಧಿಕಾರಿಯಾಗಿರ್ತಕ್ಕಂಥ ಇದಕ್ಕೆ ಮೇನು ಪುಷ್ಪಲತಾ. ಇವರು ಸುಮಾರು ಎಲ್ಲರಿಗೆ ಶಾಮೀಲಾಗಿ ಮೇನ್ ಕಾರಣ ಈ ಅಮ್ಮ. ಈ ಅಮ್ಮ ನಮ್ಮ ಜಿಲ್ಲೆ ಬಿಟ್ಟು ಹೋಗೋ ತನಕ ಇದು ಕಂಟಿನ್ಯೂ ನಡೀತದ. ಇದನ್ನು ಯಾರಿಂದ ತಡೆಗಟ್ಟಕ್ಕಾಗಂಗಿಲ್ಲ. ನಾವು ಇದ್ರ ಬಗ್ಗೆ ಎಷ್ಟೋ ಸಲ ಪ್ರೆಸ್ ಮೀಟ್ ಮಾಡ್ಯಾರ, ಪೇಪರ್ದಾಗ ಬಂದದ, ಮೀಡಿಯಾದಾಗ ಬಂದದ, ಭಾಳ ಜನರು ಮಾತಾಡ್ಯಾರ. ಮಾತಾಡಿದ್ರೂ ಇದು ಪ್ರಯೋಜನ ಆಗೋಲ್ತು.
ಇದು ಯಾರಿಂದ ಪ್ರಯೋಜನ ಆಗವಲ್ತು. ಇದು ಹಿಂಗೆ ಇನ್ನೂ ಸ್ವಲ್ಪ ದಿನ ಹಿಂಗೆ ನಡೆದ್ನಪ್ಪ ಅಂದರೆ ನಾವೆಲ್ಲರೂ ಸೇರಿ ಒಂದು ದಿನ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಧರಣಿ ಮಾಡಬೇಕಾಗ್ತದಂತಕ್ಕಂಥದ್ದು ಈ ಪುಷ್ಪಲತಾ ಮೇಡಮ್ ಅವರಿಗೆ ನಾನು ನಮ್ಮ ಒಂದು ಇದರಿಂದ ಎಚ್ಚರಿಕೆ ಕೊಡ್ತಕ್ಕಂಥ ವಿಷಯ.
ಶಿವಜ್ಞಾನಿ ಕಪ್ಪಗಲ್ ಅಂತೇಳಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯರು. ಈಗಾಗಲೇ ಶಾಂತಪ್ಪಣ್ಣವರು ಹೇಳಿದ ಹಾಗೆ ಈ ಒಂದು ನಮ್ಮ ಮಾನ್ವಿ ತಾಲೂಕಿನಲ್ಲಿ ಸುಮಾರು ದಿನಗಳಿಂದ ಈ ಉಸುಕು ಮಾಫಿಯಾ ಸಾಕಷ್ಟು ದಿನಗಳಿಂದ ನಡೀತದೆ. ಇದು ಹಗಲು ರಾತ್ರಿ ಯಾವಾಗಲೂ ಹೊಡಿತಾ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಅಲ್ಲಲ್ಲಿ ಪಾಯಿಂಟ್ಗಳನ್ನು ಹಾಕಿದ್ರು ನಿಲ್ಲಿಸ್ಬೇಕಂತೇಳಿ. ಈಗ ಎಲ್ಲ ಪಾಯಿಂಟ್ಗಳನ್ನು ಈಗ ತೆಗೆದುಬಿಟ್ಟಿದ್ದಾರೆ. ಈ ಚುನಾವಣಾ ಸಂದರ್ಭದಲ್ಲಿ ಮತ್ತು ಅದಕ್ಕಿಂತ ಮೊದಲಿದ್ದಾನೆ ಈ ಪಾಯಿಂಟ್ಗಳನ್ನು ತೆಗೆದು ಈಗ ಸರಾಸಗಟಾಗಿ ಹೋಗುವಂಥ ವ್ಯವಸ್ಥೆಯನ್ನು ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಮೂಲ ಕಾರಣ ಭೂ ಮತ್ತು ವಿಜ್ಞಾನಿ ಅಧಿಕಾರಿಗಳು, ಜಿಲ್ಲಾ ಭೂ ವಿಜ್ಞಾನ ಅಧಿಕಾರಿಗಳು ಇದಕ್ಕೆ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಅಧಿಕಾರಿಗಳು, ಜಿಲ್ಲಾ ಭೂ ವಿಜ್ಞಾನಿ ಅಧಿಕಾರಿಗಳು ನಿರ್ಲಕ್ಷ್ಯತೆಯನ್ನು ವಹಿಸಿದ್ದಾರೆ. ಹಾಗಾಗಿ ಆ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ತಗೊಳ್ಳುವಂಥ ಕೆಲಸ ಆಗಬೇಕಾಗ್ತದೆ. ಮತ್ತು ಎಲ್ಲೆಲ್ಲಿ ಇವು ಲಾರಿಗಳು ಹೋಗ್ತವೆ ಅವುಗಳನ್ನು ಪಾಯಿಂಟ್ಗಳ ಮೂಲಕ ಅವುಗಳನ್ನು ಜಪ್ತಿ ಮಾಡುವಂಥದ್ದು ಮತ್ತು ತನಿಖೆ ಮಾಡುವಂಥ ಕೆಲಸ ನಡಿಬೇಕು. ಆಗ ನಡೆದಾಗ ಮಾತ್ರ ಸರ್ಕಾರಕ್ಕೆ ಹಣ ಸಂದಾಯ ಆಗುವಂಥ ವ್ಯವಸ್ಥೆ ಆಗ್ತದೆ. ಇಲ್ಲಂತಂದರೆ ಇಡೀ
ಸರ್, ಇವರು ಗಣಿ ಅಧಿಕಾರಿ ಪುಷ್ಪಲತಾ ಅವರು ಇದ್ದಾರಲ್ಲ ಸರ್, ಮತ್ತೆ ಅವರು ಕ್ರಮ ಕೈಗೊಳ್ಳುವ ಸಾಧ್ಯತೆ ಯಾಕೆ ಮಾಡ್ತಾ ಇಲ್ಲ ಅವರು?
ಇರ್ಬೋದು. ಅದ್ರ ಬಗ್ಗೆ ಅವರು ಅಧಿಕಾರಿಗಳು ಗಮನ ತರಬೇಕು ಮತ್ತು ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಕ್ರಮವನ್ನು ತಗುವಂಥ ಕೆಲಸ ಆಗಬೇಕು. ಆ ಪಾಯಿಂಟೆಡ್ಗಳಲ್ಲಿ ಎಲ್ಲ ಕಡೆ ಕುಂದಿರಿಸಿ ತನಿಖೆಯನ್ನು ಮಾಡುವಂಥ ಕೆಲಸ ಆದಾಗ ಮಾತ್ರ ಈಗೇನು ಈ ಒಂದು ವ್ಯವಸ್ಥೆ ಒಂದು ಸುಗಮವಾಗಿ ಸಾಧ್ಯ ಆಗ್ತದೆ. ಇಲ್ಲಂತಂದರೆ ಇಡೀ ಈ ಏನು ಏನು ಮಾಲೀಕರು, ಏನು ಲಾರಿ ಮಾಲೀಕರು ಮತ್ತು ಅದರ ಕಾಂಟ್ರಾಕ್ಟರ್ಗಳು ಏನಂತಂದರೆ ಇದ್ರ ಲಾಭ ಪಡೆಯುವಂಥ ಕೆಲಸ ಆಗ್ತದೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಏನು ಬೊಕ್ಕಸವನ್ನು, ಹಣ ಸಂದಾಯ ಬೊಕ್ಕಸ ಕಡಿಮೆ ಆಗುವಂಥ ಕೆಲಸ ಆಗ್ತದಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಆ ಪಾಯಿಂಟೆಡ್ಗಳ ಮೂಲಕ ಅವರು ತನಿಖೆ ಮಾಡಬೇಕು ಮತ್ತು.